ಇನ್ನು ನನ್ನದು Swathi Nakshatra ಎಂದಿದ್ದ ರೇವಣ್ಣ ಅವರಿಗೆ ನಟಿ ತಾರಾ ಟಾಂಗ್ ಕೊಟ್ಟಿದ್ದಾರೆ. ನಕ್ಷತ್ರ ವಿಚಾರವಾಗಿ ನನ್ನದು Swathi Nakshatra, ಯಾರೂ ನಮ್ಮನ್ನ ಟಚ್ ಮಾಡೋಕ್ಕಾಗಲ್ರಿ ಅಂತ ರೇವಣ್ಣ ಅವ್ರು ಹೇಳಿದ್ರು. ಇದಕ್ಕೆ ತಾರಾ ಅವರು ಟಾಂಗ್ ಕೊಟ್ಟಿದ್ದಾರೆ. ನಕ್ಷತ್ರ ಅದು ಇದು ಇದ್ದಿದ್ರೆ ಎಲ್ಲ ಕ್ಷೇತ್ರಗಳನ್ನ ನೀವೇ ಗೆಲ್ಲಬೇಕಾಗಿತ್ತಲ್ವಾ ಅನ್ನೋ ಒಂದು ಪ್ರಶ್ನೆಯನ್ನ ರೇವಣ್ಣ ಅವರಿಗೆ ತಾರಾ ಅವರು ಪ್ರಶ್ನೆ ಮಾಡಿರೋದು. ಆದ್ರೂ ಕೂಡ ಯಾಕೆ ನಿಮ್ಗೆ ಕೇವಲ 38 ಸೀಟ್ ಬಂತು ಅನ್ನೋ ಒಂದು ಪ್ರಶ್ನೆಯನ್ನ ತಾರಾ ಅವರು ಮಾಡಿರೋದು. ನಿಮ್ಮ ಪ್ರಕಾರ ನಿಮ್ಮ ಒಂದು ವಿಚಾರವಾಗಿ ನಾವು ಮಾತನಾಡೋದಾದ್ರೆ ಹಾಸನದಲ್ಲಿ ನಟಿ ಬಿಜೆಪಿ ತಾರಾ ಅವ್ರು ಹೇಳೋದ್ ಪ್ರಕಾರ ಎಲ್ಲ ಕ್ಷೇತ್ರವನ್ನ ನೀವೇ ಗೆಲ್ಲಬೇಕಾಗಿತ್ತು. ಅದೇ ರೀತಿಯಾಗಿ ಅಣ್ಣ ನಂದು ಶತಾಭಿಷ ನಕ್ಷತ್ರ, ನನಗೂ ಕೂಡ ಏನೂ ಮಾಡೋಕ್ಕಾಗಲ್ಲ ಅಂತ ವ್ಯಂಗ್ಯವಾಗಿ ರೇವಣ್ಣ ಅವರಿಗೆ ಬಿಜೆಪಿಯ ತಾರಾ ಅವರು ಅಲ್ಲಿ ಆರೋಪ ಮಾಡಿದ್ದಾರೆ. ಅದೇ ರೀತಿಯ ವಾಗ್ದಾಳಿ ನಡೆಸಿದ್ದಾರೆ. ಅರಕಲಗೂಡಿನ ಬಿಜೆಪಿ ಕಾರ್ಯಕರ್ತರ ಸಭೆಯಲ್ಲಿ ಹೇಳಿಕೆ, ಅದೇನೋ ಮಾಟ ಮಂತ್ರ ಮಾಡಿಸ್ತಾರಂತೆ, ಹಾಗಾದ್ರೆ ನೀವ್ಯಾಕೆ 224 ಸೀಟನ್ನ ಗೆಲ್ಲಿಲ್ಲ, ಕೇವಲ 38 MLA ಸ್ಥಾನಕ್ಕೆ ಯಾಕೆ ಬಂದ್ರಿ ಅಂತ ವ್ಯಂಗ್ಯವಾಗಿ ರೇವಣ್ಣ ಅವರ ಹೇಳಿಕೆಗೆ ನಟಿ ತಾರಾ ಅವರು ಟಾಂಗ್ ಕೊಟ್ಟಿದ್ದಾರೆ.
ನಂದು Swathi Nakshatra, ನನಗೆ ಏನು ಮಾಡಕ್ಕಾಗಲ್ಲ ಅಂತಂದವ್ರೆ. ನಾನು ಹೇಳ್ತೀನಿ, ಅಣ್ಣ ನಂದು ಶತಭಿಷ ನಕ್ಷತ್ರ ಕಣ, ನನಗೂ ಏನು ಮಾಡಕ್ಕಾಗಲ್ಲ. ಈ ದೇಶದ ಪ್ರತಿಯೊಬ್ಬ ಸಾಮಾನ್ಯ ನಕ್ಷತ್ರ ನಕ್ಷತ್ರ ಇಟ್ಕೊಂಡೆ ನಾವು ಹುಟ್ಟಿರ್ತೀವಲ್ವಾ, ರಾಶಿ ಇರುತ್ತೆ, ನಕ್ಷತ್ರ ಇರುತ್ತೆ, ನಮ್ಮ ಗೋತ್ರ ಇರುತ್ತೆ. ಯಾವ ನಕ್ಷತ್ರ ಸಾಮಾನ್ಯ ಮನುಷ್ಯರಿಗೂ ಕೂಡ ನೀವೇನು ಮಾಡಕ್ಕಾಗೋದಿಲ್ಲ. ಯಾಕೆ ಅಂತಂದ್ರೆ ನಮ್ಮ ಭಾರತ ದೇಶದ ಆ ತಾಯಿ ಭಾರತೀಯ ನಕ್ಷತ್ರ ಬಿಜೆಪಿ. ಆ ತಾಯಿಯ ನಕ್ಷತ್ರ ಬಿಜೆಪಿ ಇರುವವರೆಗೂ ನೀವ್ಯಾರು ಏನು ಮಾಡಕ್ ಆಗೋದಿಲ್ಲ. ಹಾಸನ ಜಿಲ್ಲೆಯಲ್ಲಿ ಎಷ್ಟು ವರ್ಷದಿಂದ ಯಾವ ಕುಟುಂಬ ರಾಜ್ಯ ಆಗ್ತಾ ಇದೆಯಾ? ಇಲ್ಲಿ ಏನಾಗ್ತದೆ ಅಂದ್ರೆ, ಈಗ ಎಲ್ಲ ಕೈಲೂ ಮೊಬೈಲ್ ಇದೆಯಪ್ಪ. ಯಾರು ಮೊಬೈಲ್ ಇಲ್ಲ ಅಂತ ಇವಾಗ ಯಾರು ಇಲ್ಲ, ಎಲ್ಲ ಕೈಲಿದೆ. ಈಗ ಸಣ್ಣ ಮಕ್ಕಳು ಕೈಲಿದೆ, ದೊಡ್ಡವ್ರ ಕೈಲಿದೆ, 3G ಇದೆ, 4G ಇದೆ, ಎಲ್ಲ ಇಂಟರ್ನೆಟ್ ಇದೆ. ನಮ್ಗೆ ಸ್ಪೀಡ್ ಆಗ್ಬೇಕು, ಅದಕ್ಕೆ 4G ಆಗಿದೆ ಅಂತೇಳಿ ನಮ್ಮ ಸರ್ಕಾರವೇ ಅದು 3G ಇಂದ 4G ಕೂಡ ಮಾಡಿದ್ರೆ ಸ್ಪೀಡ್ ಆಗ್ಬೇಕು ನೆಟ್ವರ್ಕ್ ಅಂತ ಹೇಳಿ ಎಲ್ಲ ಹುಡುಗರಿಗೆ ಅಂದ್ರೆ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿನಿಯರಿಗೆ ಸಹಾಯ ಆಗಲಿ ಅಂತ ಮಾಡಿದ್ರು. ಇಲ್ಲೂ ಇದೆ ರಾಜಕೀಯದಲ್ಲಿ 3G 4G. ಗೊತ್ತಾ ಯಾವುದು ಅಂತ? ಗೊತ್ತಿಲ್ಲ ನೋಡ್ರಿ. 3G ಅಂದ್ರೆ ಅಜ್ಜ, ಮಗ, ಮೊಮ್ಮಗ, ಇದು 3G. ಇನ್ನೊಂದು 4G ಇದೆ. 50 ವರ್ಷ, 55 ವರ್ಷ ಆಯಿತು.
ಮುತ್ತಾತ, ತಾತ, ಅಜ್ಜಿ, ಅಪ್ಪ, ಮೊಮ್ಮಗ, 4G 3G 4G ಆಗತ್ತಲ್ಲ ಇಲ್ಲಿ. ಏನಾದ್ರೂ ಅಂದ್ರೆ ಈ ಮೈತ್ರಿ ಸರ್ಕಾರ ರಾಜಕಾರಣ ಹೆಂಗಿರುತ್ತೆ ಅಂದ್ರೆ ಅದು ದ್ವೇಷದ ಸರ್ಕಾರ ಅಥವಾ ದ್ವೇಷದ ರಾಜಕಾರಣ. ಆದ್ರೆ ನಮ್ಮ ಸರ್ಕಾರ ದೇಶದ ರಾಜಕಾರಣ. ನಂದು Swathi Nakshatra, ನನಗೆ.